Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Revanna ಅವರು ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ, ಏನ್ ಅನ್ಸುತ್ತೆ?
ಒಂದು ಇದೊಂದು ದುರಂತ. ಉಪ್ಪು ತಿಂದವನು ನೀರು ಕುಡಿಲೇಬೇಕು.
ಹ್ಮ್
ಒಬ್ಬ ಯುವಕನಾಗಿ ನಮಗೆ ಅದು ಎಷ್ಟು ಸತ್ಯ ಸತ್ಯತೆಗಳೇನೋ ಗೊತ್ತಿಲ್ಲ. ಈಗಾಗಲೇ SIT ಕೊಟ್ಟಿದ್ದಾರೆ, ಅದು ಹೊರಬರಬೇಕು.
ಹ್ಮ್
ಆದರೆ ರೇವಣ್ಣಂಥವ್ರನ್ನ ಒಂದೊಂದು ದಿನಕ್ಕೆ ಒಂದೊಂದು ರೀತಿಯ ಕಾನೂನುಗಳನ್ನು ಬದಲಾವಣೆ ಮಾಡಿ ಕೇಸ್ ಹಾಕೋದು ಒಳ್ಳೆಯ ಬೆಳವಣಿಗೆ ಅಲ್ಲ. ಹಾಗಿರುವಾಗ ಸರ್ಕಾರ ಪದೇ ಪದೇ ಮೂಗು ತೂರಿಸೋದು ಮತ್ತೊಂದು ಮಾಡೋದು ಮಾಡಬಾರ್ದು.
Dkshivakumar ಮೇಲೆ ಆರೋಪ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಬಂದಿದೆ ಈಗ.
ಅದನ್ನು ಈಗಾಗಲೇ ನಾನು ಕೂಡ ಪೇಪರ್ನಲ್ಲಿ, ಟಿ ವಿನಲ್ಲಿ ನೋಡಿದ್ದೀನಿ. ಅದೆಷ್ಟು ಮಟ್ಟಿಗೆ ಸತ್ಯನೋ ಗೊತ್ತಿಲ್ಲ. ನಾನು ಒಂದು ಮಾತ್ರ ಹೇಳ್ತೀನಿ, SIT ಗೆ ತನ್ನದೇ ಆದಂಥ ಒಂದು ಸ್ಥಾಯೀತತೆ ಇದೆ, ತನ್ನದೇ ಆದಂಥ ಒಂದು ಗೌರವ ಇದೆ. ಕರ್ನಾಟಕ ಪೊಲೀಸ್ ಅಂದರೆ ಈ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಸ್ವಲ್ಪ ಬೇರೆಯವ್ರಿಗಿಂತ ವಿಭಿನ್ನವಾಗಿ ಗೌರವಿಸ್ತಕ್ಕಂಥ ವ್ಯವಸ್ಥೆ ಇದೆ. ಅದಕ್ಕೆ ಧಕ್ಕೆ ತರೋದಕ್ಕೆ ಯಾರೂ ಕೂಡ ಅವಕಾಶ ಕೊಡಬಾರ್ದು.
ನಿಮ್ಮ ಪಾರ್ಟಿಯವ್ರು ಹೇಳ್ತಾ ಇದ್ದಾರೆ ಸಿ ಬಿ I ಕೊಡಬೇಕು ಅಂತ.
ತಪ್ಪೇನಿಲ್ಲ, ತಪ್ಪೇನಿಲ್ಲ. ಅವಾಗ ಇನ್ನೂ ಈಚೆ ಬರ್ತದೆ, ತಪ್ಪೇನಿಲ್ಲ.
ಸೂತ್ರಧಾರಿಗಳೇ Siddaramaih, ಡಿಕೆಶಿ ಅಂತಾರೆ ಸರ್, ಪೆನ್ ಡ್ರೈವ್ ರಿಲೀಸ್ ಮಾಡಿದ ವಿಚಾರ.
ಒಂದು ತಪ್ಪಾಗಿದ್ದರೆ ಕಾನೂನು ಚೌಕಟ್ಟಲ್ಲಿ ಅವ್ರನ್ನ ಯಾವ ರೀತಿ ಯಾರು ಬೇಕಾದ್ರೆ ಮಾಡಲಿ. ಇಂಥ ಹೇಯ ಕೃತ್ಯವನ್ನು ಯಾರು ಮಾಡಿದ್ರು ಅದು ಅಸಹ್ಯ ಪಡ್ತಕ್ಕಂಥದ್ದು. ಅದು ಒಬ್ಬ ಲೋಕಸಭಾ ಸದಸ್ಯನಾಗಿ ಗೌರವಾನ್ವಿತರ ಕುಟುಂಬದಲ್ಲಿ ಹುಟ್ಟು ಬಂದು ಇಂಥ ಕೃತ್ಯಗಳನ್ನೇ ಏನಾದ್ರು ಮಾಡಿದರೆ ಅವರು ಅದಕ್ಕಿಂತ ನೀಚವಾದ ಕೆಲಸ ಮತ್ತೊಂದಿಲ್ಲ. ಅದಕ್ಕೆ ಕಾನೂನು ಚೌಕಟ್ಟಿನಲ್ಲಿ ಕ್ರಮ ಆಗಲೇಬೇಕು ಅಂತ ಅವ್ರನ್ನ ನಾವೆಲ್ಲ ಒಂದು ಕಡೆ ಬಿಹೈಂಡ್ the bar ಅವ್ರನ್ನ ಕಾನೂನು ಚೌಕಟ್ಟಿಗೆ ತಂದು ಅದನ್ನು ಯಾವ ರೀತಿ ಕ್ರಮ ತಗೋಬೇಕು.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.